ಕೆಲವೇ ಗಂಟೆಗಳಲ್ಲಿ ಪಾಕಿಸ್ತಾನ ಕದನ ವಿರಾಮ ಉಲ್ಲಂಘಿಸಿದೆ. ಪಾಕಿಸ್ತಾನದಿಂದ ಕದನ ವಿರಾಮ ಉಲ್ಲಂಘನೆಯಾಗಿದೆ ಅನ್ನೋದನ್ನ ಭಾರತ ಅಧಿಕೃತವಾಗಿ ಹೇಳಿದೆ. ಪಾಕಿಸ್ತಾನದ ದಾಳಿಗೆ ಸೂಕ್ತ ತಿರುಗೇಟು ನೀಡುತ್ತೇವೆ. ಪಾಕ್ನ ದಾಳಿಗೆ ಪ್ರತ್ಯುತ್ತರವಾಗಿ ಭಾರತೀಯ ಸೇನೆ ತಿರುಗೇಟು ನೀಡಿದೆ ಅಂತ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಹೇಳಿಕೆಯನ್ನ ನೀಡಿದ್ದಾರೆ. ಇದರ ಜೊತೆಗೆ ಈ ಉಲ್ಲಂಘನೆ ಮುಂದುವರೆದ್ರೆ ಸೂಕ್ತ ಉತ್ತರ ಕೊಡಿ ಅಂತ ಸೇನೆಗೆ ಆದೇಶ ಭಾರತ ಸರ್ಕಾರ ನೀಡಿದೆ ಅನ್ನೋದನ್ನ ಹೇಳಿದ್ದಾರೆ. ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಪಾಕಿಸ್ತಾನ ಕ್ರಮ ಕೈಗೊಳ್ಳಬೇಕಿದೆ. ಮತ್ತೆ ಉಲ್ಲಂಘನೆ ಮಾಡಿದ್ರೆ ಸೂಕ್ತ ಕ್ರಮ ತೆಗೆದುಕೊಳ್ಳಿ ಅಂತ ಭಾರತೀಯ ಸೇನೆಗೆ ಭಾರತ ಸರ್ಕಾರ ಆದೇಶ ಕೊಟ್ಟಿದೆ ಅಂತ ಭಾರತೀಯ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ತ್ರಿ ಈಗಷ್ಟೇ ಹೇಳಿಕೆ ನೀಡಿದ್ದಾರೆ. ಅಧಿಕೃತವಾಗಿ ಭಾರತ ಪಾಕ್ ದಾಳಿ ಸ್ಪಷ್ಟನೆಯನ್ನ ನೀಡಿದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನಮ್ಮ ಜೊತೆ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಶಶಿಶೇಖರ್ ಸಂಪರ್ಕದಲ್ಲಿದ್ದಾರೆ. ಶಶಿ, ಮಿಸ್ತ್ರಿ ತುಂಬಾ ನೀಟಾಗಿ ಹೇಳಿದ್ದಾರೆ, ಒಂದು ವೇಳೆ ಇದು ಮುಂದುವರೆದ್ರೆ ಸೇನೆಗೆ ನಾವು ಆದೇಶ ಕೊಟ್ಟಿದ್ದೀವಿ, ಇದಕ್ಕೆ ತಕ್ಕ ಉತ್ತರನ ಕೊಡಿ ಅಂತ. And at the same time ಈಗಾಗಿರೋ ದಾಳಿಗೆ ಕೂಡ ಸೇನೆ ಪ್ರತ್ಯುತ್ತರ ಕೊಡ್ತಾ ಇದೆ.
ಸಂಜೆ ಐದು ಗಂಟೆಯಿಂದಲೇ ಕದನ ವಿರಾಮ ಜಾರಿಯಾಗಿದೆ ಎನ್ನುವಂತಹ ಮಾಹಿತಿಯನ್ನ ಆರು ಗಂಟೆಗೆ ಪ್ರೆಸ್ ಮೀಟ್ ಮಾಡಿ ವಿದೇಶಾಂಗ ಇಲಾಖೆಯ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಹೇಳಿಕೆಯನ್ನು ಕೊಟ್ಟಿದ್ರು. ವಿಕ್ರಮ್ ಮಿಸ್ರಿ ಪ್ರೆಸ್ ಮೀಟ್ ಮಾಡಿದ್ದ ಕೇವಲ ಎರಡು ಗಂಟೆಗೆ, ಅಂದರೆ ರಾತ್ರಿ ಎಂಟು ಗಂಟೆಯಿಂದಲೇ ಪಾಕಿಸ್ತಾನ ಪ್ರತಿದ ಅಂದರೆ ಡ್ರೋನ್ ಮೂಲಕ ದಾಳಿ ಮಾಡುವಂತಹ ಪ್ರಯತ್ನವನ್ನು ಮಾಡ್ತು. ಒಂದು ಕಡೆ ಡ್ರೋನ್ ದಾಳಿ ನಡೀತಾ ಇದ್ರೆ ಮತ್ತೊಂದು ಕಡೆ ಪಾಕಿಸ್ತಾನ ಪಾಕ್ ಆಕ್ರಮಿತ ಕಾಶ್ಮೀರದಿಂದ ಶೆಲ್ಲಿಂಗ್ ಮತ್ತು ಗುಂಡಿನ ದಾಳಿಗಳಾದಂತಹ ಘಟನೆಗಳು ವರದಿಯಾದವು. ಭಾರತ ಮತ್ತು ಪಾಕಿಸ್ತಾನದ ಗಡಿ ಭಾಗಗಳಲ್ಲಿರುವಂತಹ ನಾಲ್ಕು ರಾಜ್ಯಗಳಲ್ಲಿ ಡ್ರೋನ್ ದಾಳಿಯನ್ನು ಮಾಡಲಾಯಿತು. ಕೇವಲ ಒಂದು ಗಂಟೆಯ ಅವಧಿಯಲ್ಲಿ ನೂರಕ್ಕೂ ಹೆಚ್ಚು ಡ್ರೋನ್ಗಳ ಮೂಲಕ ದಾಳಿ ಮಾಡಲಾಗಿದೆ. ಇದರ ಬಗ್ಗೆ ಈಗ ಭಾರತದ ವಿದೇಶಾಂಗ ಸಚಿವಾಲಯದಿಂದ ಹನ್ನೊಂದು ಗಂಟೆ ರಾತ್ರಿ ಈ ಸಂದರ್ಭದಲ್ಲೂ ಕೂಡ ಮಿಸ್ತ್ರಿ ಬಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಭಾರತದ ಮೇಲೆ ಪಾಕಿಸ್ತಾನ ಕದನ ವಿರಾಮವನ್ನು ಉಲ್ಲಂಘನೆ ಮಾಡ್ತಾ ಇರೋದು ಖಂಡನೀಯ. ಪಾಕಿಸ್ತಾನ ಕದನ ವಿರಾಮವನ್ನು ಕೆಲವೇ ಗಂಟೆಗಳಲ್ಲಿ ಉಲ್ಲ ಉಲ್ಲಂಘನೆ ಮಾಡಿದೆ. ಅಂದರೆ ಈ ರೀತಿಯ ಪಾಕಿಸ್ತಾನದ ನಡವಳಿಕೆ ನಂಬಿಕೆಗಲ್ಲದಂತಹ ದೇಶ ಅನ್ನೋದು ಪಾಕಿಸ್ತಾನ ಮತ್ತೊಮ್ಮೆ ಪ್ರೂವ್ ಮಾಡ್ಕೊಳ್ತಾ ಇದೆ. ಜೊತೆಗೆ ಭಾರತ ಪಾಕಿಸ್ತಾನದ ಯಾವುದೇ ರೀತಿಯ ಕದನ ವಿರಾಮದ ಉಲ್ಲಂಘನೆಗೆ ಸೂಕ್ತ ತಿರುಗೇಟನ್ನು ಕೊಡಬೇಕು ಅಂತ ಈಗಾಗಲೇ ಸೇನೆಗೆ ಆದೇಶವನ್ನು ಮಾಡಲಾಗಿದೆ. ಯಾವಾಗ ಪಾಕಿಸ್ತಾನ ಮತ್ತೆ ಕದನ ವಿರಾಮವನ್ನು ಉಲ್ಲಂಘನೆ ಮಾಡಿ ದಾಳಿ ಮಾಡುವಂತಹ ಪ್ರಯತ್ನಗಳಾದವು, ಸೇನಾಧಿಕಾರಿಗಳ ಮಟ್ಟದಲ್ಲಿ ಸಭೆಗಳಾಗಿದ್ದಾವೆ. ತಕ್ಷಣವೇ ಭಾರತೀಯ ಸೇನೆಗೆ ರಿಟ್ಯಾಲಿಯೇಷನ್ ಮಾಡುವುದಕ್ಕೆ ಸೂಚನೆಯನ್ನು ಕೊಡಲಾಯಿತು. ಅಷ್ಟು ಡ್ರೋನ್ಗಳನ್ನು ಹೊಡೆದುರುಳಿಸಲಾಗಿದೆ. ಶ್ರೀನಗರದ ಮೇಲೆ ಡ್ರೋನ್ಗಳು ಬಂದಾಗ ಅದನ್ನು ಹೊಡೆದುರುಳಿಸಿದಾಗ ದೊಡ್ಡ ಮಟ್ಟದ ಶಬ್ದಗಳಾಗಿದ್ದಾವೆ. ನಾಲ್ಕು ರಾಜ್ಯಗಳ ಗಡಿ ಭಾಗಗಳಲ್ಲಿ ಬ್ಲಾಕ್ಔಟನ್ನು ಮಾಡಲಾಗಿದೆ. ಒಂದು ವಾರ್ನಂತಹ ಸಿಚುಯೇಷನ್ ನಿಲ್ತು ಅನ್ನುವಂತಹ ಭಾವನೆ ಎಲ್ರಿಗೂ ಇತ್ತು, ಕದನ ವಿರಾಮ ಜಾರಿಯಾಯಿತು ಅಂತ. ಆದರೆ ಅದು ಕೆಲವೇ ಗಂಟೆಗಳಲ್ಲಿ ಉಲ್ಲಂಘನೆಯಾಗಿದೆ. ಒಂದು ಮೂಲದ ಪ್ರಕಾರ ಪಾಕಿಸ್ತಾನದ ಸರ್ಕಾರಕ್ಕೆ ಕದನ ವಿರಾಮವನ್ನು ಜಾರಿ ಮಾಡುವಂತಹ ಆಸಕ್ತಿ ಇದೆ, ಆದರೆ ಪಾಕಿಸ್ತಾನದ ಸೇನೆಗೆ ಕದನ ವಿರಾಮ ಮಾಡುವುದು ಬೇಡ ಅನ್ನುವ ಉದ್ದೇಶ ಇದ್ದಂತೆ ಕಾಣ್ತಾ ಇದೆ. ಆ ಕಾರಣದಿಂದಾಗಿ ಪಾಕಿಸ್ತಾನ ಯಾವುದೋ ಒಂದೆರಡು ಶೆಲ್ಲಿಂಗ್ ಆಗಿದ್ರೆ, ಯಾವುದೋ ಒಂದೆರಡು ಡ್ರೋನ್ಗಳ ದಾಳಿ ಆಗಿದ್ರೆ, ಯಾವುದೋ ಕನ್ಫ್ಯೂಷನ್ ರೀತಿಯಲ್ಲಿ ಘಟನೆಗಳಾಗಿರಬಹುದು, ಸಣ್ಣ ಪುಟ್ಟ ಘಟನೆಗಳು ಅಂತ ನಿರ್ಲಕ್ಷ್ಯ ಮಾಡಿಬಿಡಬಹುದು. ಆದರೆ ಏಕಕಾಲಕ್ಕೆ ನೂರು ನೂರು ಡ್ರೋನ್ಗಳನ್ನು ಇಡೀ ಗಡಿಭಾಗದ ರಾಜ್ಯಗಳಲ್ಲಿ ಫೈರ್ ಮಾಡುತ್ತೆ ಅಂದರೆ ಇದು ಸ್ಪಷ್ಟ ಉದ್ದೇಶಪೂರ್ವಕವಾಗಿ ಪಾಕಿಸ್ತಾನ ಸೇನೆ ಮಾಡ್ತಾ ಇದೆ ಅನ್ನೋದು ಸ್ಪಷ್ಟ ಆಗುತ್ತೆ. ಬಿ ಎಸ್ ಎಫ್ಗೂ ಕೂಡ ಭಾರತ ಸ್ಪಷ್ಟವಾದಂತಹ ಸೂಚನೆಯನ್ನು ಸಿಕ್ ಕೊಡಲಾಗಿದೆ ಸರ್ಕಾರದಿಂದ. ಯಾವುದೇ ರೀತಿಯ ದಾಳಿ ಬಂದರೆ ಅದಕ್ಕೆ ಪ್ರತಿರೋಧವಾಗಿ ದಾಳಿಯನ್ನು ತೀಕ್ಷ್ಣವಾಗಿ ಮಾಡಿ ಅನ್ನುವಂತಹ ಸೂಚನೆಯನ್ನು ಕೊಡಲಾಗಿದೆ.
ರೈಟ್, ಅದರ ಜೊತೆ ಜೊತೆಗೆ ನಗ್ರೋಟಾದಲ್ಲಿ ನಡೆದಿರುವ ದಾಳಿಯನ್ನ ಏನಂತ ಹೇಳಬೇಕು?
ಈಗ
ಈಗಾಗಲೇ ಬಾರ್ಡರ್ನಲ್ಲಿ ಬಾರ್ಡರ್ ದಾಟಿ ಬರೋದಕ್ಕೆ ಪ್ರಯತ್ನಿಸಿದ ಉಗ್ರರನ್ನ ಈ ಹಿಂದಿನ ಎರಡು ಮೂರು ದಿನಗಳಲ್ಲಿ ಹೊಡೆದುರುಳಿಸಿದ್ದಾರೆ. ಆದ್ರೆ ಸೈನಿಕರ ಯೂನಿಫಾರ್ಮ್ ನಲ್ಲಿ ನುಗ್ಗಿ ದಾಳಿ ಮಾಡೋ ಪ್ರಯತ್ನ ಮಾಡಲಾಯಿತು. ಇಬ್ಬರು ಸೈನಿಕರಿಗೆ ಈಗಾಗಲೇ ಗಾಯಗಳಾಗಿವೆ ಅನ್ನೋ ಇನ್ಫಾರ್ಮೇಶನ್ ಇದೆ.
ನಾವೀಗ ಆಪರೇಷನ್ ಸಿಂಧೂರ ಆಗ್ತಾ ಇದೆ, ಪಾಕಿಸ್ತಾನದ ಮೇಲೆ ದಾಳಿ ಆಗ್ತಾ ಇದೆ, ಪಾಕಿಸ್ತಾನ ನಮ್ಮ ಮೇಲೆ ದಾಳಿ ಮಾಡುವಂತಹ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನಾವು ಒಂದು ವಿಷಯವನ್ನು ನೆನಪಿನಲ್ಲಿಡಬೇಕು. ಪಹಲ್ಗಾಮ್ನ ದಾಳಿಕೋರರು ಎಲ್ಲಿದ್ದಾರೆ ಅಂತ ಈವರೆಗೂ ಗೊತ್ತಿಲ್ಲ. ಪಹಲ್ಗಾಮ್ನ ದಾಳಿಕೋರರಿಗೆ ಹುಡುಕುವಂತಹ ಪ್ರಯತ್ನಗಳಾಗ್ತಾ ಇದೆ. ಅವರನ್ನ ನ್ಯೂಟ್ರಲೈಸ್ ಮಾಡುವುದಕ್ಕೆ ನಮ್ಮ ಸೇನೆಯಿಂದ ಇದುವರೆಗೂ ಸಾಧ್ಯ ಆಗಿಲ್ಲ. ಅಂದರೆ ಅವರು ಜಮ್ಮು ಕಾಶ್ಮೀರದ ಕಾಡುಗಳಲ್ಲೇ ತಲೆಮರೆಸ್ಕೊಂಡಿದ್ದಾರೆ. ಅದರ ಬೆನ್ನಿಗೆ ಪಹಲ್ಗಾಮ್ನ ದಾಳಿ ನಡೆದ ನಂತರ ಮತ್ತೊಂದು ಉಗ್ರ ದಾಳಿ ಇವತ್ತು ವರದಿಯಾಗಿದೆ. ಜಮ್ಮುವಿನಲ್ಲಿರುವಂತಹ ನಗ್ರೋಟಾ ನೆಲೆಯ ಸಮ ನಗ್ರೋಟಾದಲ್ಲಿ ಭಾರತದ ಉತ್ತರ ಕಮಾಂಡ್ನ ಹೆಡ್ ಆಫೀಸ್ ಇದೆ. ನಾರ್ತರ್ನ್ ಕಮಾಂಡ್ ಹೆಡ್ ಆಫೀಸ್ ಇರೋದು ನಗ್ರೋಟಾ ನಗರದಲ್ಲಿ. ಆ ನಗ್ರೋಟಾದಲ್ಲಿ ದಾಳಿ ಮಾಡುವಂತಹ ಪ್ರಯತ್ನವನ್ನು ಉಗ್ರರು ಮಾಡಿದ್ದಾರೆ ಅಂತ, ಅದು ಪ ಭಾರತದ ಸೇನೆಯ ಯೂನಿಫಾರ್ಮ್ಗಳನ್ನು ಹಾಕ್ಕೊಂಡು ಬಂದು ನಮ್ಮ ಸೈನಿಕರ ಮೇಲೆ ಗುಂಡು ಹಾರಿಸುವಂತಹ ಘಟನೆಗಳು ನಡೆದಿದೆ. ಆ ದಾಳಿಯಲ್ಲಿ ಇಬ್ಬರು ಸೈನಿಕರು ಗಾಯಗೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಜೊತೆಗೆ ಭಾರತೀಯ ಸೇನೆ ಅವರ ವಿರುದ್ಧ ಗುಂಡಿನ ದಾಳಿಯನ್ನು ಮಾಡಿ ಮಾಡಿದೆ. ಅಂದರೆ ಪಾಕಿಸ್ತಾನ ಒಂದು ಕಡೆಯಲ್ಲಿ ಡ್ರೋನ್ ದಾಳಿಯನ್ನು ಮಾಡ್ತಾ ಇದೆ, ಅಟ್ the same time ಕಾಶ್ಮೀರದಲ್ಲಿ ಉಗ್ರರು ಕೂಡ ಆಕ್ಟಿವ್ ಆಗಿದ್ದಾರೆ ಅನ್ನೋದು ಇದನ್ನು ತೋರಿಸುತ್ತೆ. ಹಾಗಾಗಿ ಭಾರತ ಈ ಕದನ ವಿರಾಮದ ಉಲ್ಲಂಘನೆಯನ್ನು ಯಾವ ರೀತಿ ಪರಿಗಣಿಸುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ. ಯಾವಾಗ ಪಾಕಿಸ್ತಾನ ಡ್ರೋನ್ ದಾಳಿಯನ್ನು ಮತ್ತೆ ಆರಂಭ ಮಾಡ್ತೋ ರಾತ್ರಿ ಎಂಟು ಗಂಟೆಯ ನಂತರ ಭಾರತದಿಂದಲೂ ಕೂಡ ಪ್ರತಿದಾಳಿ ಶುರುವಾಗಿದೆ. ಪಾಕಿಸ್ತಾನದ ಹಲವು ಕಡೆ ಭಾರತದ ಡ್ರೋನ್ಗಳನ್ನು ಫೈರ್ ಮಾಡಲಾಗಿದೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಚೀನಾ ಚೀನಾದ ವಿದೇಶಾಂಗ ಸಚಿವರ ಜೊತೆ ಚೀನಾ ಚೀನಾದ ವಿದೇಶಾಂಗ ಸಚಿವರು, ಪಾಕಿಸ್ತಾನದ ವಿದೇಶಾಂಗ ಸಚಿವ ಮತ್ತು ಭಾರತದ ಅಜಿತ್ ದೋವಲ್ ಅವರ ಜೊತೆಗೆ ಮಾತುಕತೆಯನ್ನು ಮಾಡಿದ್ದಾರೆ. ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರ ಜೊತೆಗೆ ಪಾಕಿಸ್ತಾನದ ಬೆನ್ನಿಗೆ ನಿಲ್ತೀವಿ ಅಂತ ಚೀನಾ ಪಾಕಿಸ್ತಾನದ ವಿದೇಶಾಂಗ ಸಚಿವರಿಗೆ ಹೇಳಿದೆ. ಅದಾದ ನಂತರ ಭಾರತದ ವಿದೇಶಾಂಗ ಸಚಿವರ ಜೊತೆಗೆ ಮಾತನಾಡುವಾಗ ಅಜಿತ್ ದೋವಲ್ ಚೀನಾಗೆ ಸ್ಪಷ್ಟವಾಗಿ ಹೇಳಿದ್ದಾರೆ, ಭಾರತ ಭಾರತಕ್ಕೆ ಯುದ್ಧದ ಅನಿವಾರ್ಯತೆ ಇಲ್ಲ, ಯುದ್ಧವನ್ನು ನಾವು ಆರಂಭ ಮಾಡಿಲ್ಲ, ಉಗ್ರವಾದದ ವಿರುದ್ಧದ ಅಷ್ಟೇ ನಮ್ಮ ಹೋರಾಟ ಅಂತ ಸ್ಪಷ್ಟವಾಗಿ ಹೇಳ್ತು. ಆಗ ಚೀನಾದ ವಿದೇಶಾಂಗ ಸಚಿವರು ಭಾರತದ ಅಜಿತ್ ದೋವಲ್ ಅವರಿಗೆ ಎಲ್ಲ ರೀತಿಯ ಉಗ್ರವಾದವನ್ನು ಚೀನಾ ವಿರೋಧ ಮಾಡುತ್ತೆ ಎನ್ನುವ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದು ಕಡೆಗೆ ಪಾಕಿಸ್ತಾನದ ಸಾರ್ವಭೌಮತ್ವವನ್ನು ಕಾಪಾಡೋದಕ್ಕೆ ನಾವು ಅವರ ಬೆನ್ನ ಹಿಂದೆ ನಿಲ್ತೀವಿ ಅಂತ ಚೀನಾ ಹೇಳ್ಕೊಳ್ಳುತ್ತೆ. ಅಟ್ the same time ಇನ್ನೊಂದು ಕಡೆ ಎಲ್ಲ ರೀತಿಯ ಉಗ್ರವಾದವನ್ನು ನಾವು ವಿರೋಧಿಸ್ತೀವಿ ಅಂತ ಹೇಳುತ್ತೆ. ಎರಡು ದ್ವಂದ್ವದ ಹೇಳಿಕೆಗಳನ್ನು ಚೀನಾ ಕೊಡ್ತಾ ಇದೆ. ಪಾಕಿಸ್ತಾನ ಟೆರರ್ ಸ್ಟೇಟ್ ಅನ್ನೋದು ಸ್ಪಷ್ಟ, ಅಂತಹ ದೇಶದ ಬೆನ್ನಿಗೆ ನಾವು ನಿಲ್ತೀವಿ ಅಂತ ಚೀನಾ ಒಂದು ಕಡೆ ಹೇಳ್ಕೊಂಡು ಮತ್ತೊಂದು ಕಡೆ ಉಗ್ರವಾದವನ್ನು ನಾವು ವಿರೋಧಿಸ್ತೀವಿ ಅಂತ ಹೇಳಿದ್ರೆ ಅದು ಸ್ಪಷ್ಟವಾದಂತಹ ಡಬಲ್ ಸ್ಟ್ಯಾಂಡರ್ಡ್ ಅನ್ನೋದು ಅರ್ಥ ಆಗುತ್ತೆ.
ರೈಟ್, ಇದರ ಜೊತೆ ಜೊತೆಗೆ ಅಮೆರಿಕಾದ ಕಥೆ ಏನಿವಾಗ? ಡೊನಾಲ್ಡ್ ಟ್ರಂಪ್ ಒಂದು ಟ್ವೀಟ್ ಮಾಡ್ತಾರೆ, ಅಂದ್ರೆ ಎಕ್ಸ್ ನಲ್ಲಿ ಒಂದು ಪೋಸ್ಟ್ ಹಾಕೊಳ್ತಾರೆ, ಕದನ ವಿರಾಮ ಭಾರತಕ್ಕಿಂತ ಮುಂಚೆ ಕದನ ವಿರಾಮ ಎರಡೂ ದೇಶಗಳ ಮಧ್ಯೆ ಆಗಿದೆ ಅನ್ನೋ ಒಂದು ಪೋಸ್ಟ್ ಅವರಿಂದನೇ ಶುರುವಾಗುತ್ತೆ, ಆಮೇಲೆ ಭಾರತ ಅದನ್ನ ಕನ್ಫರ್ಮ್ ಮಾಡುತ್ತೆ. ಈಗಿದು ಅಮೆರಿಕಾಗೆ ಮುಖಭಂಗ ಅಲ್ವಾ if it continues?
ಅಮೆರಿಕಕ್ಕೆ ದೊಡ್ಡ ಮಟ್ಟದ ಹಿನ್ನಡೆಯಾಗಿದೆ. ಈ ಹಿಂದೆ ಉಕ್ರೇನ್ ಮತ್ತು ರಷ್ಯಾದ ಯುದ್ಧವನ್ನ ಒಂದೇ ಒಂದು ದಿನಕ್ಕೆ ನಿಲ್ಲಿಸಿಬಿಡ್ತೀನಿ ನಾನು ಅಧಿಕಾರಕ್ಕೆ ಬಂದರೆ ಅಂತ ಡೊನಾಲ್ಡ್ ಟ್ರಂಪ್ ಬಡಾಯಿ ಕೊಚ್ಕೊಂಡಿದ್ರು. ಆದರೆ ಟ್ರಂಪ್ ಅಧಿಕಾರಕ್ಕೆ ಬಂದು ನೂರು ದಿನ ಆಗೋಗಿದೆ, ಆದರೂ ಕೂಡ ಉಕ್ರೇನ್ ಮತ್ತು ರಷ್ಯಾ ಯುದ್ಧ ನಿಲ್ತಿಲ್ಲ. ಗಾಜಾ ಮತ್ತು ಹಮಾಸ್ ಹಮಾಸ್ ಮತ್ತು ಇಸ್ರೇಲ್ನ ಮಧ್ಯೆ ನಡೀತಿರುವಂತಹ ಯುದ್ಧವನ್ನು ಕೂಡ ನಾನು ನಿಲ್ಲಿಸ್ಬಿಡ್ತೀನಿ ಅಂದರು, ಅದು ಕೂಡ ಸಾಧ್ಯ ಆಗಿಲ್ಲ. ಇಸ್ರೇಲ್ ನಿರಂತರವಾಗಿ ಗಾಜಾದ ಮೇಲೆ ದಾಳಿ ಮಾಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಮೂರನೇ ಸಂಘರ್ಷ ಶುರುವಾಯಿತು. ನಾವು ಮೀಡಿಯೇಷನ್ ಮಾಡ್ತೀವಿ ಅನ್ನುವಂತಹ ಪ್ರಯತ್ನವನ್ನು ಅಮೆರಿಕ ಮಾಡ್ತು. ಅಮೆರಿಕದ ಡಬಲ್ ಸ್ಟ್ಯಾಂಡರ್ಡ್ ಹೇಗಿದೆ ಅಂದರೆ, ಒಂದು ಕಡೆ ಮಾರ್ಕೋ ರೂಬಿಯೋ ಎರಡೂ ದೇಶಗಳ ವಿದೇಶಾಂಗ ಸಚಿವರ ಜೊತೆ ಮಾತನಾಡುವಂತಹ ಪ್ರಯತ್ನವನ್ನು ಮಾಡ್ತಾರೆ, ಮತ್ತೊಂದು ಕಡೆ ಜೆ ಡಿ ವ್ಯಾನ್ಸ್ ಅಂತಾರೆ ಇದು ನಮಗೆ ನಮಗೆ ಸಂಬಂಧಪಟ್ಟ ವಿಚಾರನೇ ಅಲ್ಲ ಅಂತಾರೆ. ಮರುದಿನ ಡೊನಾಲ್ಡ್ ಟ್ರಂಪ್ ಏಕಾಏಕಿ ಟ್ವೀಟ್ ಮಾಡ್ತಾರೆ. ಡೊನಾಲ್ಡ್ ಟ್ರಂಪ್ ಸುಳ್ಳು ಕ್ಲೇಮ್ಗಳನ್ನು ಮಾಡುವಂತಹ ವ್ಯಕ್ತಿ ಅನ್ನೋದು ಇದೇನು ಮೊದಲ ಬಾರಿಗೆ ಅಲ್ಲ, ಹಲವು ವಿಷಯಗಳಲ್ಲಿ ಸುಳ್ಳು ಕ್ಲೇಮ್ಗಳನ್ನು ಮಾಡ್ತಾರೆ. ಮತ್ತು ಭಾರತ ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆಯನ್ನ, ಜೆ ಡಿ ವ್ಯಾನ್ಸ್ ಅವರ ಹೇಳಿಕೆಯನ್ನ, ಅಂದರೆ ಕದನ ವಿರಾಮಕ್ಕೆ ಸಂಬಂಧಪಟ್ಟಂತೆ ಎರಡೂ ನಾಯಕರ ಟ್ವೀಟ್ಗಳನ್ನು, ಜೆ ಡಿ ವ್ಯಾನ್ಸ್ ಮತ್ತು ಡೊನಾಲ್ಡ್ ಟ್ರಂಪ್ ಇಬ್ಬರೂ ನಾಯಕರ ಟ್ವೀಟ್ಗಳನ್ನು ಅಲ್ಲಗಳೆದಿದೆ. ಅಂದರೆ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಆರಂಭವಾಗಿರುವ ಘೋಷಣೆಯಾದಂತಹ ಕದನ ವಿರಾಮಕ್ಕೆ ಮೂರನೇ ದೇಶದ ದೇಶದ ಯಾವುದೇ ಪಾತ್ರ ಇಲ್ಲ ಅಂತ ಭಾರತದ ವಿದೇಶಾಂಗ ಇಲಾಖೆ ಸ್ಪಷ್ಟವಾಗಿ ಹೇಳ್ತು. ಡಿ ಜಿ ಎಂ ಒ ಮಟ್ಟದ ಅಧಿಕಾರಿ, ಪಾಕಿಸ್ತಾನದ ಡಿ ಜಿ ಎಂ ಒ ಅಧಿಕಾರಿ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೈದು ನಿಮಿಷಕ್ಕೆ ಭಾರತದ ಡಿ ಜಿ ಎಂ ಒ ಅವರನ್ನ ಸಂಪರ್ಕ ಮಾಡಿದ್ರು. ಉದ್ವಿಗ್ನತೆಯನ್ನು ಕಡಿಮೆ ಮಾಡುವಂತಹ ಪ್ರಸ್ತಾಪವನ್ನು ಪಾಕಿಸ್ತಾನವೇ ಮುಂದಿಡ್ತು. ಅದಾದ ನಂತರ ಎರಡೂ ನಾಯಕರ ಮಧ್ಯೆ, ಅಂದರೆ ಡಿ ಜಿ ಎಂ ಒ ಮಟ್ಟದ ಅಧಿಕಾರಿಗಳ ಮಧ್ಯೆ ಚರ್ಚೆ ಆಯಿತು. ಅದಾದ ನಂತರ ಟ್ರೂಸ್ ಡೀಲ್ ಅನ್ ಅಂತೂ ಆಗಿದೆ. ಯಾಕೆ ಡೊನಾಲ್ಡ್ ಟ್ರಂಪ್ ಈ ವಿಷಯದಲ್ಲಿ ಟ್ವೀಟ್ ಮಾಡಿದ್ರು ಅಂದರೆ, ಡೊನಾಲ್ಡ್ ಮಾರ್ಕೋ ರೂಬಿಯೋ ಇಂದು ಬೆಳಗ್ಗೆ ಪಾಕಿಸ್ತಾನದ ಪ್ರಧಾನಿ ನವಾಜ್ ಶರೀಫ್ ಅವರ ಜೊತೆ ಮತ್ತು ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಅವರ ಜೊತೆ ಚರ್ಚೆ ಮಾಡಿದ್ರು. ಹೇಗಾದರೂ ಮಾಡಿ ಕದನ ವಿರಾಮವನ್ನು ಒಪ್ಕೊಳ್ಬೇಕು ಅನ್ನುವ ಒತ್ತಡವನ್ನು ಪಾಕಿಸ್ತಾನದ ಮೇಲೆ ಹಾಕಿತ್ತು. ಭಾರತದ ಜೊತೆ ಜೊತೆಗೆ ಮಾತುಕತೆಯನ್ನು ನಡೆಸಿ ಅಂತ. ಯಾವಾಗ ಅಮೆರಿಕ ಪಾಕಿಸ್ತಾನದ ಮೇಲೆ ಒತ್ತಡವನ್ನು ಹೇರ್ತೋ ಅದರ ಮುಂದುವರಿದ ಭಾಗವಾಗಿ ಪಾಕಿಸ್ತಾನದ ಡಿ ಜಿ ಎಂ ಒ ಭಾರತದ ಡಿ ಜಿ ಎಂ ಒಗೆ ಕರೆ ಮಾಡಿ ಮಾತುಕತೆಯನ್ನು ನಡೆಸಿದ್ರು. ಆ ನಂತರ ಅಮೆರಿಕದ ಒತ್ತಡದ ಆಧಾರದ ಒತ್ತಡದ ನಂತರ ನಾವು ಭಾರತದ ಮೇಲೆ ದಾಳಿ ಮಾಡೋದಿಲ್ಲ, ಇನ್ನು ಮುಂದೆ ಮಿಲಿಟರಿ ದಾಳಿಗಳು ಭಾರತದ ನಗರಗಳ ಮೇಲೆ, ಸೇನಾ ನಗರ ನೆಲೆಗಳ ಮೇಲೆ ಆಗೋದಿಲ್ಲ ಅಂತ ಪಾಕಿಸ್ತಾನ ಭರವಸೆಯನ್ನು ಕೊಡ್ತು. ಯಾವಾಗ ಪಾಕಿಸ್ತಾನ ಭಾರತದ ಡಿ ಜಿ ಎಂ ಒ ಅವರಿಗೆ, director general of military operation ಆ ಅಧಿಕಾರಿ, ಲೆಫ್ಟಿನೆಂಟ್ ಜನರಲ್ ಅಧಿಕಾರಿಯ ಜೊತೆ ಮಾತನಾಡಿ ನಾವು ಪ್ರತಿದಾಳಿ ಮಾಡೋದಿಲ್ಲ ಭಾರತದ ಮೇಲೆ ಅಂತ ಸ್ಪಷ್ಟವಾಗಿ ಹೇಳಿದ ನಂತರ ಭಾರತ ಪಾಕಿಸ್ತಾನದ ಮಾತನ್ನು ನಂಬಿ ಕದನ ವಿರಾಮಕ್ಕೆ ಒಪ್ಕೊಳ್ತು. ಆ ಹಾಗೆ ಒಪ್ಪಿಕೊಂಡ ಕೇವಲ ಮೂ ಕೇವಲ ಮೂರೇ ಮೂರು ಗಂಟೆಗಳಲ್ಲಿ ಪಾಕಿಸ್ತಾನ ಕದನ ವಿರಾಮವನ್ನು ಉಲ್ಲಂಘನೆ ಮಾಡಿದೆ.
ಈಗ what next ಹಾಗಾದ್ರೆ ಶಶಿ, what next ಅಂದ್ರೆ ಒಂದು ಸೇನೆ ಇದರಿಂದ ಖುಷಿ, ಸೇನೆಗೆ ಇದರಿಂದ ಖುಷಿ ಆಗಿಲ್ಲ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಪಾಕಿಸ್ತಾನದ ಸೇನೆಗೆ ಪಾಕಿಸ್ತಾನದ ಸೇನೆ ಪಾಕಿಸ್ತಾನದ ಸರ್ಕಾರ ಏನು ಹೇಳುತ್ತೆ ಅದನ್ನ ಕೇಳಿಕೊಂಡು ಹೋಗೋ ಸೇನೆಯಂತೂ ಅಲ್ಲ. ಸೇನೆಗಾಗಿ ಅಲ್ಲೊಂದು ಸರ್ಕಾರ ಇದೆ ಅನ್ನೋದು ಬಿಟ್ರೆ ಸರ್ಕಾರಕ್ಕಾಗಿ ಅಲ್ಲೊಂದು ಸೇನೆ ಇಲ್ಲ ಅನ್ನೋದು ಜಗಜ್ಜಾಹೀರಾಗಿರೋ ವಿಷಯ. What next next ಹಾಗಾದ್ರೆ ಒಂದು ವೇಳೆ ಸೇನೆ ತನ್ನ ಅಸಂತೋಷವನ್ನ ಈ ಮೂಲಕ ತೋರಿಸ್ತಾ ಇದೆ ಅಂದ್ರೆ ಇದು ಮತ್ತೊಂದು ಹಂತದ ಎಸ್ಕಲೇಷನ್ಗೆ ಕಾರಣ ಆಗತ್ತಾ?
ಒಂದು ಇಡೀ ಸಂಘರ್ಷ ಯಾಕೆ ನಡೆದಿದ್ದು ಅನ್ನುವಂತಹ ಪ್ರಶ್ನೆಯನ್ನ ಮಾಡಿದ್ರೆ ಅದಕ್ಕೆ ಉತ್ತರ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್. ಆಸಿಮ್ ಮುನೀರ್ ಈ ವರ್ಷದ ಅಕ್ಟೋಬರ್ನಲ್ಲಿ ನಿವೃತ್ತಿಯಾಗ್ತಾನೆ. ಆ ನಿವೃತ್ತಿಯಾಗೋದನ್ನು ತಪ್ಪಿಸಿಕೊಳ್ಳಬೇಕು ಅಂತಂದ್ರೆ ಭಾರತದ ಮೇಲೆ ಉಗ್ರ ದಾಳಿಯಾಗಿ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಒಂದು ಮಿಲಿಟರಿ ಸಂಘರ್ಷ ಆರಂಭ ಆದರೆ ಮಿಲಿಟರಿಯ ಮೇಲೆ ಹಿಡಿತ ಆಸಿಮ್ ಮುನೀರ್ಗೆ ಮುಂದುವರಿಯುತ್ತೆ. ಜೊತೆಗೆ ಭಾರತದ ಜೊತೆ ಒಂದು ಸಂಘರ್ಷ ಆದಾಗ ಇಡೀ ಅಧಿಕಾರವನ್ನು ತನ್ನ ಬಳಿ ಕೇಂದ್ರೀಕರಣ ಮಾಡಿಕೊಂಡು ಮುಂದಿನ ಐದು ಹತ್ತು ವರ್ಷದವರೆಗೆ ಪಾಕಿಸ್ತಾನವನ್ನು ಹಿಡಿತಕ್ಕೆ ತೆಗೆದುಕೊಳ್ಳಬೇಕು ಅನ್ನುವ ಉದ್ದೇಶದ ಭಾಗವಾಗಿ ಆಸಿಮ್ ಮುನೀರ್ ಭಾರತದ ಮೇಲೆ ಪಹಲ್ಗಾಮ್ ದಾಳಿಯ ನೇತೃತ್ವವನ್ನೇ ಆಸಿಮ್ ಮುನೀರ್ ವಹಿಸಿದ್ದ ಅನ್ನುವಂತಹ ಮಾಹಿತಿಗಳಿದ್ದಾವೆ. ಆರಂಭದಲ್ಲಿ I S I ಭಾರತದ ಮೇಲೆ ದಾಳಿ ಮಾಡುವುದು ಬೇಡ, ಭಾರತ ಯಾವುದೇ ಕ್ಷಣದಲ್ಲಿ ಪ್ರತಿದಾಳಿ ಮಾಡುತ್ತೆ, ದಾಳಿಯಾದ ಮರುದಿನವೇ ಪ್ರತಿದಾಳಿಯಾದರೂ ಅಚ್ಚರಿ ಇಲ್ಲ ಅಂತ ಆಸಿಮ್ ಮುನೀರ್ನ ಹೇಳಿಕೆಗೆ, ಆಸಿಮ್ ಮುನೀರ್ನ ನಿರ್ಧಾರವನ್ನು ವಿರೋಧಿಸುತ್ತೆ. I S ಐನ ವಿರೋಧ ಇದ್ದರೂ ಕೂಡ ಆಸಿಮ್ ಮುನೀರ್ ಪಹಲ್ಗಾಮ್ನ ದಾಳಿಯನ್ನು ಮಾಡಿದ್ದ. ಆ ಕಾರಣದಿಂದಾಗಿ ಪಾಕಿಸ್ತಾನದಲ್ಲಿ ಅಧಿಕಾರವನ್ನು ಯಾರು ನಡೆಸಬೇಕು ಅನ್ನುವ ವಿಷಯದಲ್ಲಿ ಸರ್ಕಾರ ಮತ್ತು ಮಿಲಿಟರಿಯ ಮಧ್ಯೆ ದೊಡ್ಡ ಸಂಘರ್ಷ ಇದೆ. ಇಮ್ರಾನ್ ಖಾನ್ ಬಂಧನಕ್ಕೂ ಮೊದಲು ಪಾಕಿಸ್ತಾನದ ಸೇನೆ ಅಂತ ಅಂದರೆ ಪಾಕಿಸ್ತಾನದ ಜನರಿಗೆ ಅದೊಂದು ಪವಿತ್ರವಾದಂತಹ ಸಂಸ್ಥೆ, ಸೇಕ್ರೆಡ್ ಇನ್ಸ್ಟಿಟ್ಯೂಷನ್ ಅನ್ನುವಂತಹ ಭಾವನೆ ಇತ್ತು. ಯಾವಾಗ ಪಾಕಿಸ್ತಾನದ ಸೇನೆ ಇಮ್ರಾನ್ ಖಾನ್ರನ್ನ ಕಿತ್ತೊಗೆದು ಶಹಬಾಜ್ ಶರೀಫ್ ಅವರನ್ನ ಪ್ರಧಾನಿಯನ್ನಾಗಿ ಮಾಡ್ತೋ, ಆಗ ಪಾಕಿಸ್ತಾನದ ಪ್ರಜೆಗಳಿಗೆ ಸೇನೆಯ ಬಗ್ಗೆ ಇದ್ದಂತಹ ಒಂದು ಅಭಿಪ್ರಾಯ ಹೋಯಿತು. ಪಾಕಿಸ್ತಾನದ ಸೇನಾ ಕಚೇರಿಗಳಿಗೆ ಪಾಕಿಸ್ತಾನದ ಜನ ಹೋಗಿ ಪ್ರತಿಭಟನೆಗಳನ್ನು ಮಾಡಿದ್ರು, ವಿರೋಧವನ್ನು ವ್ಯಕ್ತಪಡಿಸಿದ್ರು.
ರೈಟ್ ಶಶಿ, ವಾಪಸ್ ಬರ್ತೀನಿ ವಾಪಸ್ ಬರ್ತೀನಿ ಚೀನಾ ವಿದೇಶಾಂಗ ಸಚಿವರ ಜೊತೆ ಅಜಿತ್ ದೋವಲ್ ಮಾತಾಡಿದ್ದಾರೆ.
ಆ ಕಾರಣದಿಂದ
ಉಗ್ರವಾದದ ವಿರುದ್ಧ ಭಾರತ ಅಗತ್ಯವಾಗಿ ಕ್ರಮ ಕೈಗೊಳ್ಳಬೇಕಿದೆ, ಪಾಕ್ ವಿರುದ್ಧದ ಯುದ್ಧ ಭಾರತದ ಆಯ್ಕೆಯಲ್ಲ ಅಂತ ಭಾರತ ಸ್ಪಷ್ಟವಾಗಿ ಹೇಳ್ತಾ ಇದೆ. ಎರಡೂ ದೇಶಗಳು ಸಂಯಮ ವಹಿಸಿ ಅಂತ ಚೀನಾ ಮನವಿ ಮಾಡ್ಕೊಳ್ತಾ ಇದೆ. ಎಲ್ಲ ರೀತಿಯ ಉಗ್ರವಾದಕ್ಕೆ ನಮ್ಮ ವಿರೋಧ ಇದೆ ಅಂತ ಚೀನಾ ಹೇಳ್ತಾ ಇದ್ದು, ಅಜಿತ್ ದೋವಲ್ ಚೀನಾ ವಿದೇಶಾಂಗ ಸಚಿವರ ಮಧ್ಯೆ ಮಾತುಕತೆ ನಡೆದಿದೆ. ಚೀನಾ ವಿದೇಶಾಂಗ ಸಚಿವ ವಾಂಗ್ ಈ ಜೊತೆ ಅಜಿತ್ ದೋವಲ್ ಮಾತುಕತೆ ನಡೆಸಿದ್ದಾರೆ. ಯುದ್ಧ ಅನ್ನೋದು ಭಾರತದ ಆಯ್ಕೆಯಲ್ಲ. ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ಮತ್ತೊಂದು ಸಲ ಶಶಿ ಸಂಪರ್ಕದಲ್ಲಿದ್ದಾರೆ. ಶಶಿ, ಅಮೆರಿಕ ಮತ್ತು ಚೀನಾ ಈ ಎರಡೂ ದೇಶಗಳು ಎರಡೆರಡು ಮುಖವಾಡಗಳನ್ನ ಹೊತ್ತು ಇಲ್ಲಿಯವರೆಗೆ ಎಲ್ಲ ದೇಶಗಳನ್ನ ಮಿಸ್ಲೀಡ್ ಮಾಡ್ತಾ ಬಂದಿವೆ. ಅದರಲ್ಲೂ ಪಾಕಿಸ್ತಾನವನ್ನ ಅಮೆರಿಕ ಮತ್ತು ಚೀನಾ ತನಗೆ ತಮಗೆ ಹೇಗೆ ಬೇಕೋ, ತಮ್ಮ ಸಂದರ್ಭಕ್ಕೆ ಹೇಗೆ ಬೇಕೋ ಹಾಗೆ ಬಳಸ್ಕೊಂಡು ಬರ್ತಾ ಇವೆ. ಇವತ್ತು ಅಮೆರಿಕ ಭಾರತದ ಜೊತೆಗೆ ನಿಂತಿದೆ ನಿಜ, ಆದ್ರೆ ಪಾಕಿಸ್ತಾನದಲ್ಲಿ ಉಗ್ರವಾದ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯೋದಕ್ಕೆ ಅಮೆರಿಕಾದ ಇಂಬು ಕೂಡ ಇದೆ ಅನ್ನೋದು ಇಡೀ ವಿಶ್ವಕ್ಕೆ ಗೊತ್ತಿರೋ ವಿಷಯ. ಈಗ ಚೀನಾ ಕೂಡ ಅದನ್ನೇ ಹೇಳ್ತಾ ಇದೆ, ಉಗ್ರವಾದವನ್ನ ನಾವು ಬೆಂಬಲಿಸೋದಿಲ್ಲ ಅಂತ. ಆದ್ರೆ ಪಾಕಿಸ್ತಾನಕ್ಕೆ ಏಡ್ಗಳನ್ನ ಕಳಿಸ್ತಾ ಇರೋದು ಇದೇ ಚೀನಾ.
ಒಂದು ಹದಿನೈದು ವರ್ಷಗಳ ಹಿಂದಿನ ದಿನಗಳನ್ನು ನೋಡಿದ್ರೆ ಪಾಕಿಸ್ತಾನ ಅಮೆರಿಕದ ಒಂದು ಕಾಲೋನಿಯ ರೀತಿಯಲ್ಲಿ ವರ್ತನೆ ಮಾಡ್ತಾ ಇತ್ತು, ಅಮೆರಿಕ ಹೇಳದಂತೆ ಕೇಳ್ತಾ ಇತ್ತು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಪಾಕಿಸ್ತಾನ ಚೀನಾದ ಕಾಲೋನಿಯಂತೆ ಬದಲಾಗಿದೆ. ಹೇಗೆ ಭಾರತ ಬ್ರಿಟಿಷರ ಕಾಲೋನಿಯಾಗಿತ್ತಲ್ಲ, ಆ ರೀತಿಯಾಗಿ ಪಾಕಿಸ್ತಾನ ಈಗ ವರ್ತನೆ ಮಾಡ್ತಾ ಇದೆ, ಚೀನಾದ ಕಾಲೋನಿಯಂತೆ ವರ್ತನೆಯನ್ನು ಮಾಡ್ತಾ ಇದೆ. ಪಾಕಿಸ್ತಾನದಲ್ಲಿ ಉಗ್ರವಾದ ಶುರುವಾಗೋದಕ್ಕೆ ಕಾರಣ ಯಾರು? ಕಾರಣ ಡೆಫಿನೆಟ್ಲಿ ಅಮೆರಿಕ. ಯಾವಾಗ ರಷ್ಯಾ ಅಫ್ಘಾನಿಸ್ತಾನವನ್ನು ಎಂಬತ್ತರ ದಶಕದಲ್ಲಿ ಆಕ್ಯುಪೈ ಮಾಡಿಕೊಳ್ಳುತ್ತೆ, ಅಲ್ಲಿನ ಕಮ್ಯುನಿಸ್ಟ್ ಸರ್ಕಾರ ಅಫ್ಘಾನಿಸ್ತಾನದಲ್ಲಿ ತಾನು ಹೇಳಿದಂತಹ ವ್ಯಕ್ತಿ ಅಫ್ಘಾನಿಸ್ತಾನವನ್ನು ಆಳ್ವಿಕೆ ಮಾಡಬೇಕು ಅಂತ ದಾಳಿಯನ್ನು ಮಾಡಿ ಅಫ್ಘಾನಿಸ್ತಾನವನ್ನು ತೆಕ್ಕೆಗೆ ತೆಗೆದುಕೊಳ್ಳುತ್ತೆ. ಆಗ ಶುರುವಾದದ್ದು ಮುಜಾಹಿದೀನ್ಗಳ ಹೋರಾಟ. ಜಗತ್ತಿನ ಎಲ್ಲ ದೇಶಗಳಿಂದ ಮುಸ್ಲಿಮರು ಅಫ್ಘಾನಿಸ್ತಾನಕ್ಕೆ ಹೋದ್ರು, ರಷ್ಯಾದ ವಿರುದ್ಧ ಯುದ್ಧ ಮಾಡುವಂತಹ ಪ್ರಯತ್ನವನ್ನು ಮಾಡಿದ್ರು. ಹಾಗೆ ಹೋದಂತಹ ಮುಜಾಹಿದೀನ್ಗಳಿಗೆ ಶಸ್ತ್ರಾಸ್ತ್ರಗಳನ್ನು ಕೊಟ್ಟಿದ್ದು ಅಮೆರಿಕ.
ಯಾವಾಗ ರಷ್ಯಾ ಅಫ್ಘಾನಿಸ್ತಾನದಿಂದ ನಿರ್ಗಮಿಸುತ್ತೆ, ಆ ಶಸ್ತ್ರಾಸ್ತ್ರಗಳನ್ನು ಹಿಡಿದುಕೊಂಡು ಅದೇ ಅಮೆರಿಕದ ವಿರುದ್ಧ ಬಂದೂಕನ್ನು ತಿರು ತಿರುಗಿಸಿದ್ದು ಅದೇ ಮುಜಾಹಿದ್ದೀನ್ಗಳು. ಹಾಗೆ ಹುಟ್ಟಿಕೊಂಡಂತಹ ಉಗ್ರ ಸಂಘಟನೆಗಳು ಇವತ್ತಿಗೆ ಅಲ್ ಖೈದಾ ಆಗಿ ಬದಲಾಗಿದೆ, ಲಷ್ಕರ್ ಎ ತೊಯ್ಬಾ ಆಗಿ ಬದಲಾಗಿದೆ, ಜೈಷ್ ಎ ಮೊಹಮ್ಮದ್ ಆಗಿ ಬದಲಾಗಿದೆ. ಇಷ್ಟಾದ ನಂತರವೂ ಕೂಡ ಅಮೆರಿಕ ಬುದ್ಧಿ ಕಲೀಲಿಲ್ಲ. ಯಾಕಂದರೆ ಪಾಕಿಸ್ತಾನದಂತಹ ರೋಗ್ ದೇಶಕ್ಕೆ ಎಫ್ ಸಿಕ್ಸ್ಟೀನ್ ಅನ್ನುವಂತಹ ಅತ್ಯಾಧುನಿಕ ವಿಮಾನಗಳನ್ನು ಕೊಟ್ಟು ಸಾಕಿ ಸಲುಹಿದ್ದು ಇದೇ ಅಮೆರಿಕ. ಕಳೆದ ವರ್ಷವಷ್ಟೇ ನಾನೂರು ಮಿಲಿಯನ್ಗೂ ಹೆಚ್ಚು ಹಣವನ್ನು ಪಾಕಿಸ್ತಾನಕ್ಕೆ ಅಮೆರಿಕ ಕೊಟ್ಟಿದೆ. ಯಾಕಂದರೆ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನಗಳ ನಿರ್ವಹಣೆಗಾಗಿ ಕೊಟ್ಟಂತಹ ದುಡ್ಡು. ಒಂದು ಕಡೆ ಭಯೋತ್ಪಾದನೆಯ ವಿರುದ್ಧ ನಾವು ಯುದ್ಧ ಮಾಡ್ತೀವಿ ಅಂತ ಅಮೆರಿಕ ಹೇಳ್ಕೊಳ್ಳುತ್ತೆ, ಅಟ್ the same time ಯಾವ ದೇಶ ಭಯೋತ್ಪಾದನೆಯನ್ನು ಪ್ರಯೋಜನೆ ಮಾಡುತ್ತೋ ಅಂತಹ ದೇಶಕ್ಕೆ ಹಣದ ಸಹಾಯ ಮಾಡುತ್ತೆ, ಮಿಲಿಟರಿ ಸಹಾಯ ಮಾಡುತ್ತೆ. ಪಾಕಿಸ್ತಾನದ ವಿಷಯದಲ್ಲಿ, ಭಯೋತ್ಪಾದನೆಯ ವಿಷಯದಲ್ಲಿ ಅಮೆರಿಕದ ಡಬಲ್ ಸ್ಟ್ಯಾಂಡರ್ಡ್ ಇದರಲ್ಲಿ ಅರ್ಥ ಆಗುತ್ತೆ. ಇನ್ನೊಂದು ಕಡೆ ಚೀನಾ ಪಾಕಿಸ್ತಾನದ ಪರಮಾಪ್ತ ದೇಶ. ಆ ಚೀನಾ ಹೇಳ್ಕೊಳ್ಳುತ್ತೆ ಪಾಕಿಸ್ತಾನದಲ್ಲಿ ಎಲ್ಲ ರೀತಿಯ ಭಯೋತ್ಪಾದನೆಯನ್ನು ನಾವು ವಿರೋಧ ಮಾಡ್ತೀವಿ, ಅದಕ್ಕೆ ಬೆಂಬಲ ಕೊಡೋದಿಲ್ಲ ಅಂತ ಒಂದು ಕಡೆ ಹೇಳುತ್ತೆ. ಮತ್ತೊಂದು ಕಡೆ ಚೀ ಪಾಕಿಸ್ತಾನದ ಸಾರ್ವಭೌಮತ್ವತೆಯನ್ನು ಕಾಪಾಡಿಕೊಳ್ಳೋದಕ್ಕೆ ನಾವು ಪಾಕಿಸ್ತಾನದ ಬೆನ್ನಿಗೆ ನಿಲ್ತೀವಿ ಅಂತ. ಯಾ ಇದೇ ಚೀನಾ ಪಾಕಿಸ್ತಾನದ ಜಿಂಗ್ಜಿಯಾಂಗ್ ಪ್ರಾಂತ್ಯದಲ್ಲಿ ಮುಸ್ಲಿಮರ ಮಾರಣ ಹೋಮವನ್ನು ಮಾಡ್ತಾ ಇದೆ. ಇಡೀ ಜಿಂಗ್ಜಿಯಾಂಗ್ ಪ್ರಾಂತ್ಯದಲ್ಲಿ ಮುಸ್ಲಿಮರು ತಮ್ಮ ಧರ್ಮವನ್ನು ಅನುಸರಿಸೋದಕ್ಕೆ ಅವಕಾಶ ಇಲ್ಲ. ಆ ಪ್ರಾಂತ್ಯದಲ್ಲಿ ಮಸೀದಿಗಳನ್ನು ಮುಲಾಜಿಲ್ಲದೆ ಚೀನಾ ಹೊಡೆದಾಕುತ್ತೆ. ಕಾನ್ಸಂಟ್ರೇಷನ್ ಕ್ಯಾಂಪ್ಗಳಲ್ಲಿ ಮುಸ್ಲಿಮರನ್ನ ಹಿಟ್ಟು ಹಿಂಸೆ ಕೊಡುತ್ತೆ. ಅಂತಹ ದೇಶದ ಜೊತೆ ಪಾಕಿಸ್ತಾನ ಸ್ನೇಹವನ್ನು ಮಾಡುತ್ತೆ. ಅಂತಹ ಪಾಕಿಸ್ತಾನವನ್ನು ಚೀನಾ ನಾವು ಬೆಂಬಲಿಸ್ತೀವಿ ಅಂತ ಹೇಳುತ್ತೆ. ಎರಡು ಪ್ರಮುಖ ದೇಶಗಳು. ಈ ಹಿಂದೆ ಅಮೆರಿಕ ಮತ್ತು ರಷ್ಯಾದ ಮಧ್ಯೆ ಶೀತಲ ಸಮರ ಇತ್ತು. ಆ ಶೀತಲ ಸಮರದ ಕಾರಣದಿಂದಾಗಿ ಜಗತ್ತಿನ ಹಲವು ದೇಶಗಳ ಮಧ್ಯೆ ಸಂಘರ್ಷಗಳಾದವು. ಅದು ವಿಯೆಟ್ನಾಂ ಯುದ್ಧ ಇರಬಹುದು, ಅಫ್ಘಾನಿಸ್ತಾನದ ಯುದ್ಧ ಇರಬಹುದು, ಇರಾಕ್ನಲ್ಲಾದಂತಹ ಸಂಘರ್ಷ ಇರಬಹುದು. ಈ ಎಲ್ಲ ಸಂಘರ್ಷಗಳಿಗೂ ಕಾರಣ ಅಮೆರಿಕ ಮತ್ತು ರಷ್ಯಾದ ಮಧ್ಯೆ ಇದ್ದಂತಹ ಶೀತಲ ಸಮರ. ಅದು ಈಗ ಅಮೆರಿಕ ಮತ್ತು ಚೀನಾದ ಮಧ್ಯದ ಸಮರವಾಗಿ ಇವತ್ತಿನ ಕಾಲಘಟ್ಟದಲ್ಲಿ ಬದಲಾಗಿದೆ. ಭಯೋತ್ಪಾದನೆಯ ವಿರುದ್ಧದ ಯುದ್ಧದಲ್ಲಿ ಎರಡೂ ದೇಶಗಳು ಕೂಡ ಹಿಪೋಕ್ರಾಟಿಕ್ ದೇಶಗಳಂತೆ ವರ್ತನೆ ಮಾಡ್ತಾ ಇದ್ದಾವೆ. ಒಂದು ಕಡೆ ಭಯೋತ್ಪಾದನೆಯ ವಿರುದ್ಧ ಯುದ್ಧ ಮಾಡ್ತೀವಿ ಅಂತಾರೆ, ಮತ್ತೊಂದು ಕಡೆ ಯಾವ ದೇಶ ಭಯೋತ್ಪಾದನೆಯನ್ನು ಪ್ರಾಯೋಜಕತ್ವ ಮಾಡುತ್ತೋ ಆ ದೇಶಕ್ಕೆ ಬೆಂಬಲವನ್ನು ಕೊಡುತ್ತವೆ. ಹಾಗಾಗಿ ಈ ಎರಡೂ ದೇಶಗಳು ಭಯೋತ್ಪಾದನೆಯ ವಿಷಯದಲ್ಲಿ ನಂಬೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಸ್ಪಷ್ಟ ಆಗುತ್ತೆ. ಯಾವಾಗ ಅಮೆರಿಕದ ನೆಲದಲ್ಲಿ ಒಸಮಾ ಬಿನ್ ಲ್ಯಾಡೆನ್ ಎರಡು ಅವಳಿ ಗೋಪುರಗಳನ್ನು ಧ್ವಂಸ ಮಾಡಿ ಮೂರುವರೆ ಸಾವಿರಕ್ಕೂ ಹೆಚ್ಚು ಜನರ ಬಲಿಗೆ ಕಾರಣನಾದ್ನೋ ಆತನ ವಿರುದ್ಧ ಯುದ್ಧದ ಕಾರ್ಯಾಚರಣೆಗೆ ನಿಲ್ಲುತ್ತೆ ಅಫ್ಘಾನಿಸ್ತಾನದ ಮೇಲೆ ಅಮೆರಿಕ ದಾಳಿ ಮಾಡುತ್ತೆ. ಅಂತಹ ಒಸಮಾ ಬಿನ್ ಲ್ಯಾಡೆನ್ ಇದ್ದದ್ದಲ್ಲಿ ಪಾಕಿಸ್ತಾನದ ಅಬೋಟಾಬಾದ್ನ ಸೇನಾ ಕ್ಯಾಂಪಸ್ನ ಪಕ್ಕದಲ್ಲೇ ಇದ್ದ. ಅಂಥವನನ್ನ ಅಮೆರಿಕ ಅಮೆರಿಕದ ಸೀಲ್ ತಂಡ, ನೇವಿಯ ಸೀಲ್ ತಂಡ ದಾಳಿ ಮಾಡಿ ಪಾಕಿಸ್ತಾನದಲ್ಲೇ ಕೊಂದು ಹಾಕಿ ಆತನ ಹೆಣವನ್ನು ಗುರುತು ಸಿಗದ ಜಾಗದಲ್ಲಿ ಬಿಸಾಕ್ತು. ಅಂತಹ ದೇಶ ಪಾಕಿಸ್ತಾನಕ್ಕೆ ಈ ರೀತಿಯ ಬೆಂಬಲ ಕೊಡುತ್ತೆ, ಡಬಲ್ ಸ್ಟ್ಯಾಂಡರ್ಡ್ನ ಹೇಳಿಕೆಗಳನ್ನು ಕೊಡುತ್ತೆ. ಒಂದು ಬಾರಿ ಇದು ಸಂಬಂಧ ಇಲ್ಲ, ಭಾರತ ಭಾರತ ಪಾಕಿಸ್ತಾನದ ಸಂಘರ್ಷ ನಮಗೇನು ಸಂಬಂಧ ಇಲ್ಲ ಅಂತ ಒಂದು ಬಾರಿ ಹೇಳುತ್ತೆ, ಮತ್ತೊಂದು ಬಾರಿ ನಾವು ಮಧ್ಯಸ್ಥಿಕೆಯನ್ನು ವಹಿಸ್ತಿದ್ದೆ, ಕೇವಲ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಇದೆಲ್ಲವೂ ಆಗ್ಬಿಡುತ್ತೆ ಅಂತಂದರೆ ಅಮೆರಿಕ ಅಮೆರಿಕದ ಆಳುತ್ತಿರುವಂತಹ ಡೊನಾಲ್ಡ್ ಟ್ರಂಪ್ಗೆ ಸುಳ್ಳು ಕ್ಲೇಮ್ಗಳನ್ನು ಮಾಡೋದು, ಒಂದು ಕ್ಷಣದಲ್ಲಿ ನಿಲ್ಲಿಸ್ಬಿಡ್ತೀನಿ, ಒನ್ ಡೇನಲ್ಲಿ ನಿಲ್ಲಿಸ್ಬಿಡ್ತೀನಿ, ಈ ರೀತಿಯಾದಂತಹ ಹೇಳಿಕೆಗಳನ್ನು ಕೊಟ್ಟು ಅವರೂ ಮುಜುಗರಕ್ಕೊಳಗಾಗ್ತಿದ್ದಾರೆ. ಜೊತೆಗೆ ಪಾಕಿಸ್ತಾನ ಅಮೆರಿಕ ಭಯೋತ್ಪಾದನೆಯ ವಿಷಯದಲ್ಲಿ ತನ್ನ ದ್ವಂದ್ವದ ನಿಲುವು.
ರೈಟ್, ವಾಪಸ್ ಬರ್ತೀನಿ ಶಶಿ. ಕೆಲವೇ ಕ್ಷಣಗಳಲ್ಲಿ ಪಾಕ್ ಪ್ರಧಾನಿ ಸುದ್ದಿಗೋಷ್ಠಿ. ಕದನ ವಿರಾಮ ಉಲ್ಲಂಘನೆ ಬೆನ್ನಲ್ಲೇ ಶಹಬಾಸ್ ಸುದ್ದಿಗೋಷ್ಠಿ. ರಾತ್ರಿ ಹನ್ನೊಂದು ಮೂವತ್ತಕ್ಕೆ ಪಾಕ್ ಪ್ರಧಾನಿ ಸುದ್ದಿಗೋಷ್ಠಿ ಅನ್ನೋದು ಈಗ ಬರ್ತಾ ಇರೋ ಮಾಹಿತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.